ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 18ನೆಯ ಕಾರ್ಯಕ್ರಮದಲ್ಲಿ ಅಮುಗೆಯ ರಾಯಮ್ಮನ ವಚನವನ್ನ ವಾಚನ ಮಾಡುತ್ತಾರೆ ಡಾಕ್ಟರ್ ಪಿ ನಾಗರಾಜ್.
ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ, ಆಡಿನ ಮರಿಯಾನೆಯಾಗಬಲ್ಲುದೇ, ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ, ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ. ಸೀಳನಾಯಿ ಸಿಂಹದ ಮರಿಯಾಗಬಲ್ಲುದೇ, ಅರಿವು ಆಚಾರ ಸಮ್ಯಕ್ ಜ್ಞಾನವನರಿಯದೆ, ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ, ಅಮುಗೇಶ್ವರ, ಅಮುಗೇಶ್ವರ.
ಕನ್ನಡ ನಾಡಿನ ಸಾಂಸ್ಕೃತಿಕ ಇತಿಹಾಸದಲ್ಲಿ 12ನೆಯ ಶತಮಾನದ ಶರಣಕ್ರಾಂತಿಗೆ ಬಹು ವಿಶಿಷ್ಟವಾದ ಸ್ಥಾನವಿದೆ. ಮೂಲಭೂತವಾಗಿ ಸಾಮಾಜಿಕ ಚಳುವಳಿಯಾಗಿ ತನ್ನನ್ನು ತಾನು ಪ್ರಕಟಿಸಿಕೊಂಡ ಈ ಕ್ರಾಂತಿಯು ತನ್ನ ನೆಲೆಗಳನ್ನು ವಿಸ್ತರಿಸಿಕೊಂಡು ಧಾರ್ಮಿಕ ಕ್ರಾಂತಿಯಾಗಿಯೂ ರೂಪುತಳೆಯಿತು. ಶರಣಕ್ರಾಂತಿಯ ಬಹುಮುಖ್ಯವಾದ ಆಯಾಮಗಳಲ್ಲಿ ಇದು ಒಂದು. ಸಮಾಜದ ಕೆಳವರ್ಗಗಳಿಗೆ ತಮ್ಮನ್ನು ತಾವು ಅಭಿವ್ಯಕ್ತಿಸಿಕೊಳ್ಳಲು ಅದು ಅವಕಾಶಗಳನ್ನು ಒದಗಿಸಿದ್ದು. ಎಲ್ಲ ಬಗೆಯ ಅಸಮಾನತೆಗಳನ್ನು ನಿರಾಕರಿಸಿದ ಶರಣಕ್ರಾಂತಿಯು ಸ್ತ್ರೀ ಪುರುಷರ ಅಸಮಾನತೆಯನ್ನು ನಿರಾಕರಿಸಿದ್ದು ಅತ್ಯಂತ ಸಹಜವೂ ಶರಣಕ್ರಾಂತಿಯ ಘನತೆಗೆ ಹಿಡಿದ ಕನ್ನಡಿಯೂ ಆಗಿ ಪ್ರಕಟವಾಗುತ್ತದೆ. ಇದಕ್ಕೆ ಪೂರಕವಾಗಿ ಶರಣೆಯರು ಅನನ್ಯ ಸದೃಶವಾದ ಮೌಲಿಕತೆಯನ್ನು ತಮ್ಮ ದೃಷ್ಟಿಯಲ್ಲಿ ಬಿಂಬಿಸಿ ಒಟ್ಟು ಶರಣಕ್ರಾಂತಿಗೆ ಮಹತ್ವಪೂರ್ಣವಾದ ಆಯಾಮವನ್ನು ಒದಗಿಸಿದರು. ಹೀಗೆ ವಚನಕ್ರಾಂತಿಯನ್ನು ಪುಷ್ಟಗೊಳಿಸಿದ ಶರಣೆಯರಲ್ಲಿ ಅಗ್ರಪಂಕ್ತಿಯಲ್ಲಿ ನಿಲ್ಲುವವಳು ಅಮುಗೆ ರಾಯಮ್ಮ. ಅಮುಗೆ ದೇವಯ್ಯನ ಹೆಂಡತಿ ಅಮುಗೆ ರಾಯಮ್ಮ ಅವಳದು ನೇಯ್ಗೆಯ ಕಾಯಕ ಮಹಾದೇವಿಯಕ್ಕನನ್ನು ಹೊರತುಪಡಿಸಿದರೆ ವಚನಕಾರ್ತಿಯರ ಪೈಕಿ ನೇರವೂ ನಿಷ್ಠೂರವೂ ದಿಟ್ಟವೂ ಆದ ನುಡಿಗಳು ಹೊರಟಿರುವುದು ಈಕೆಯಲ್ಲಿ. ಸಮಾಜದ ಡಾಂಬಿಕತೆ ಹಾಗೂ ತೋರಿಕೆಯ ಗುಣದ ವಿರುದ್ಧ ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನು ಒದಗಿಸುತ್ತಾ ಅಮುಗೆ ರಾಯಮ್ಮ ನಿಜವಾದ ಭಕ್ತಿ ಮತ್ತು ಏಕದೇವತಾ ನಿಷ್ಠೆಯನ್ನು ಪ್ರತಿಪಾದಿಸುತ್ತಾಳೆ. ಅಮುಗೆ ರಾಯಮ್ಮನಿಗೆ ವರದಾನಿಯಮ್ಮ ಎಂಬ ಹೆಸರೂ ಇದ್ದು ಪುಳುಜದ ಸೋಮನಾಥನ ಆರಾಧಕಿ ಈಕೆ. ಅಮುಗೆ ರಾಯಮ್ಮನ ವಚನಗಳ ಅಂಕಿತ ಅಮುಗೇಶ್ವರ. ಅಮುಗೆ ರಾಯಮ್ಮನ ಒಟ್ಟು 115 ವಚನಗಳು ನಮಗೆ ದೊರಕಿದವೆ. ಅವುಗಳಲ್ಲಿ ಸಮಾಜದಲ್ಲಿನ ಕೆಡುಕನ್ನು ಕುರಿತಾದ ತೀಕ್ಷ್ಣವಾದ ಪ್ರತಿಕ್ರಿಯೆ ಇದೆ. ಸಮಾಜ ವಿಮರ್ಶೆ, ಡಾಂಬಿಕತೆ ಮತ್ತು ಆಷಾಢಭೂತಿತನದ ವಿಡಂಬನೆ, ಕಾಯಕ ಮತ್ತು ದಾಸೋಹಗಳ ಪುರಸ್ಕಾರ, ಭಕ್ತಿ, ಜ್ಞಾನ, ವೇದಾಗಮಗಳು ಮತ್ತು ಕರ್ಮಠತೆಯ ತಿರಸ್ಕಾರಗಳನ್ನು ಕುರಿತಾದ ಸ್ಪಷ್ಟವೂ ಪ್ರಾಮಾಣಿಕವೂ ಆದ ನಿಲುವುಗಳಿವೆ. ಕಂಗಳ ಮುಂದಣ ಕಾಮ, ಮನದ ಮುಂದಣ ಆಸೆ, ಅಂಗದಲ್ಲಿ ಅಹಂಕಾರ ಅವರಿಗೆ ಇದ್ದೇ ತೀರುತ್ತದೆ. ಅನುಭಾವಿಗಳು ನೀರಿನ ಮೇಲಿನ ತೆಪ್ಪದಂತೆ, ಸಮುದ್ರದೊಳಗಿನ ಬೆಂಗುಂಡಿನಂತೆ ಇಂಥವರು ಜಗತ್ತಿಗೆ ಅಂಟಿಯೂ ಅಂಟಿದವರಂತಿರಬೇಕು ಎನ್ನುತ್ತಾಳೆ. ಡಾಂಬಿಕ ಭಕ್ತಿಯನ್ನು ವಿರೋಧಿಸುವ ರಾಯಮ್ಮ ಕತ್ತೆಯಂತೆ ಬೆತ್ತಲೆ ಇದ್ದಡೇನು ಇಷ್ಟಲಿಂಗ ಸಂಬಂಧಿಯಾಗಬಲ್ಲನೇ ಎಂದು ಪ್ರಶ್ನಿಸುತ್ತಾ ಕಟ್ಟಿದ ಲಿಂಗವ ಕೈಯಲ್ಲಿ ಹಿಡಿದು ತಕ್ಷಣ ಜ್ಞಾನಿಯಾಗಲಾರ ಎನ್ನುತ್ತಾಳೆ. ಕಾಲಿಲ್ಲದ ಕುದುರೆಯ ನೇರಿ ರಾವುತಿಕೆಯ ಮಾಡಬೇಕು, ಕಡಿವಾಣವಿಲ್ಲದ ಕುದುರೆಯ ನಿಲ್ಲಿಸಬೇಕು, ಕಾಲಿಲ್ಲದ ಕುದುರೆಯ ಬೀದಿಯಲ್ಲಿ ಕುಣಿಸಾಡಬಲ್ಲದೆ, ಈ ಲೋಕಕ್ಕೆ ವೀರನೆಂಬ ಪರಲೋಕಕ್ಕೆ ಧೀರನೆಂಬ ಅಮುಗೇಶ್ವರ ಲಿಂಗಕ್ಕೆ ಅಧಿಕನೆಂಬ. ಈ ವಚನದ ಜೊತೆಗೆ ಅಲ್ಲಮನ ಕೊಟ್ಟ ಕುದುರೆಯ ನೇರಬಲ್ಲವ ವಚನವನ್ನಿಟ್ಟು ನೋಡಬಹುದು. ಸಾಮಾನ್ಯವಾಗಿ ಮನಸ್ಸನ್ನು ಮರ್ಕಟ ಅಥವಾ ಕುದುರೆಗೆ ಹೋಲಿಸುವುದುಂಟು. ಹಾಗೆ ನಾವು ಮನಸ್ಸೆಂಬ ಕುದುರೆಯ ಸವಾರಿ ಮಾಡಲು ಬೇಕಾದಂತೆ ಕುಣಿಸಲು ಕಲಿತದ್ದೇ ಆದರೆ ನಾವು ಸ್ವತಂತ್ರರು. ಅಮುಗೆ ರಾಯಮ್ಮ ವಿರಕ್ತಿಯ ಬಗ್ಗೆ ಹೇಳುವ ಮಾತುಗಳನ್ನು ಗಮನಿಸಿದರೆ ಅಕ್ಕನ ವಚನಗಳಿಗೂ ಅಮುಗೆ ರಾಯಮ್ಮನ ವಚನಗಳಿಗೂ ಸಾಮ್ಯ ಇರುವುದನ್ನು ಕಾಣಬಹುದು. ಗುರುವಿನಲ್ಲಿ ಉಪದೇಶ ಪಡೆದವರೆಲ್ಲರೂ ವಿರಕ್ತರಾಗಬಲ್ಲರೇ? ವಿರಕ್ತ ವಿರಕ್ತ ಎನ್ನುವ ಅಧಿಕಾರರ ವಿರಕ್ತ ಎನ್ನಬಹುದೇ? ಕಾವಿಗಳ ಒದ್ದು ತಿರುಗುವ ಜೀವನಗಳ್ಳರು ವಿರಕ್ತರೇ? ನಾಮವಿಟ್ಟುಕೊಂಡು ತಿರುಗುವ ಗಾವಿಲರು ವಿರಕ್ತರೇ? ಎಲ್ಲವನ್ನೂ ಬಿಟ್ಟಿದ್ದೇವೆಂದು ಬೀಗುವುದರಿಂದ ವಿರಕ್ತಿ ಉಂಟಾಗುವುದಿಲ್ಲ. ಗುರುವಿನಿಂದ ಉಪದೇಶವಾದ ಮಾತ್ರಕ್ಕೆ, ಕಾವಿಯನ್ನು ಒದ್ದು ತಿರುಗಿದ ಮಾತ್ರಕ್ಕೆ, ನಾಮವನ್ನಿಟ್ಟುಕೊಂಡು ತೋರಿಕೆಯನ್ನು ಮಾಡಿದ ಮಾತ್ರಕ್ಕೆ ಯಾರೂ ವಿರಕ್ತರಾಗುವುದಿಲ್ಲ. ಇದ್ದುದೆಲ್ಲವನ್ನು ಬಿಡುವುದರಿಂದೇನೂ ಆಗುವುದಿಲ್ಲ. ಸಾಧನೆಯಿಂದ ಮಾತ್ರ ಪರಮಪದದ ಸಾಕಾರ ಸಾಧ್ಯ ಎಂಬುದು ಇಬ್ಬರೂ ವಚನಕಾರ್ಥಿಯರ ಅಭಿಮತವಾಗಿದೆ. ಸದಾಚಾರದ ಮೇಲೆ ವಚನಕಾರರು ಇರಿಸಿದ ಒತ್ತು ಮತ್ತು ಅದಕ್ಕೆ ಅವರು ಇತ್ತ ಮಹತ್ವವು ವಿದಿತವೇ ಹೌದು. ಅಂತೆಯೇ ವ್ರತನಿಷ್ಠೆಯನ್ನು ಅವರು ಬಹುಮುಖ್ಯವೆಂದು ಭಾವಿಸಿದ್ದರು. ಎಲ್ಲ ವಚನಕಾರರು ವಚನಗಳ ಘನತೆಗೆ ಮತ್ತು ವ್ರತಶೀಲತೆಗೆ ಹೆಚ್ಚಿನ ಮೌಲ್ಯವನ್ನು ನೀಡಿದ್ದಾರೆ. ಅಮುಗೆ ರಾಯಮ್ಮ ಈ ಕುರಿತಂತೆ ಹಾಡಿರುವ ನುಡಿಗಳನ್ನು ಈ ಕೆಳಗಿನ ವಚನವು ಬಿಂಬಿಸುತ್ತಿದೆ. ಅಂಗಕ್ಕಾಚಾರ ಮನಕ್ಕೆ ಜ್ಞಾನ ಸಮರ ಸಾದ್ವೈತವಾದ ಮತ್ತೆ ಪುನರಪಿ ಪುನರ್ದೀಕ್ಷೆಯುಂಟೆ, ಗರುಡಿಯಲ್ಲಿ ಕೋಲಲ್ಲದೆ ಕಾಳಗದಲ್ಲಿ ಉಂಟೆ ಕೋಲು, ಭವಿಗೆ ಮೇಲುರಥ ಪುನರ್ದೀಕ್ಷೆ ಅಲ್ಲದೆ ಭಕ್ತರಿಗುಂಟೆ, ವ್ರತತಪ್ಪಿ ಅನುಗ್ರಹವಿಡಿದ ನರಕಿಗಳಿಗೆ ಮುಕ್ತಿಯಿಲ್ಲ ಎಂದೇ ಅಮುಗೇಶ್ವರ ಲಿಂಗದಲ್ಲಿ. ಆಚಾರ ಅನಾಚಾರಗಳ ಸ್ಥಿತಿಯ ನಡುವಿನ ಅಂತರವನ್ನು ಮೇಲಿನ ವಚನವು ಪರಿಣಾಮಕಾರಿಯಾಗಿ ಹೇಳುತ್ತಿದ್ದರೆ, ಕೆಳಗಿನ ವಚನವು ನಿಜವಾದ ಅನುಭಾವಿಗಳಾರು ಎನ್ನುವುದನ್ನು ಸ್ಪಷ್ಟಪಡಿಸುತ್ತಿದೆ. ವೇಷಧಾರಿಗಳನ್ನು ಬಯಲು ಮಾಡುತ್ತಿದೆ. ಆಚಾರಿಗಳಾರು ಅನಾಚಾರಿಗಳಾರು ಎಂದು ನಿರ್ಧರಿಸಲು ಜಾತಿ ಕುಲಗಳನ್ನು ಪ್ರಶ್ನಿಸುತ್ತಾ ಸಾಗುವ ವ್ಯರ್ಥವಾದ ಪ್ರಯತ್ನವನ್ನು ರಾಯಮ್ಮ ಇಲ್ಲಿ ನಿರಾಕರಿಸುತ್ತಿದ್ದಾಳೆ. ಯಾವುದೇ ಕುಲವಾದರೂ ಸರಿ, ಯಾವ ಜಾತಿಯಾದರೂ ಸರಿ, ಹಂಗದ ಮೇಲೆ ಲಿಂಗವಿದ್ದರೆ ಅವರು ಆಚಾರವಂತರೆಂದು ರಾಯಮ್ಮ ಹೇಳುತ್ತಿದ್ದಾಳೆ. ಅಂತೆಯೇ ಅನಾಚಾರಿಗರಾರು ಎನ್ನುವುದನ್ನು ಅವಳು ಹೇಳುತ್ತಾಳೆ. ಮದ್ಯ ಮಾಂಸವನ್ನು ಸೇವಿಸುವವರೇ ಅನಾಚಾರಿಗಳು. ಅನುಭಾವಿಗಳನ್ನು ಅವರ ನಿಜವಾದ ಗುರುತನ್ನು ಕುರಿತಾದ ವಚನವೊಂದರಲ್ಲಿ ರಾಯಮ್ಮ ಅನುಭಾವಿಗಳ ಲಕ್ಷಣವನ್ನು ತಿಳಿಸುತ್ತಾಳೆ. ಈ ವಚನವು ಇಂತಿದೆ: ಅನುಭಾವಿಗೆ ಅಂಗ ಶೃಂಗಾರ ಉಂಟೆ, ಅನುಭಾವಿಗೆ ಕಾಮಕ್ರೋಧ ಉಂಟೆ, ಅನುಭಾವಿಗೆ ನಾಹಂ ಕೋಹಂ ಸೋಹಂ ಎಂಬ ಭ್ರಾಂತಿಯ ಭ್ರಮೆಯುಂಟೆ, ಅನುಭಾವಿಗೆ ನನ್ನವರು ತನ್ನವರೆಂಬ ಗನ್ನ ಗದಕಿನ ಮಾತುಂಟೆ, ಅನುಭಾವಿಗಳೆಂಬುವವರು ಅಲ್ಲಿಗಲ್ಲಿಗೆ ತಮ್ಮ ಅನುಭಾವಂಗಳ ಬೀರುವರೇ. ಅನುಭಾವಿಯು ಕಾಮಕ್ರೋಧಗಳಿಂದ ದೂರ, ದೇಹದ ಅಲಂಕಾರ ಶೃಂಗಾರಗಳತ್ತ ಅವನ ಗಮನವಿರುವುದಿಲ್ಲ. ಅವನಲ್ಲಿ ತಾನು ತನ್ನದು ತನ್ನಿಂದ ಎನ್ನುವ ಅಹಂಕಾರ ಭಾವವು ಶೂನ್ಯ. ತಾನು ಅನುಭಾವಿ ಎಂದು ತೋರಿಸಿಕೊಳ್ಳುವ ಪ್ರಯತ್ನವನ್ನು ಆತ ಮಾಡುವುದಿಲ್ಲ. ಇವಿಷ್ಟೂ ಅನುಭಾವಿಯಲ್ಲಿ ಕಾಣದಿರುವ ಗುಣಗಳಾದರೆ ಅವನಲ್ಲಿ ಕಾಣುವುದೇನು ಎನ್ನುವುದನ್ನು ರಾಯಮ್ಮನ ವಚನದಲ್ಲಿ ನಾವು ನೋಡಬಹುದು. ವೇಷಾಡಂಬರವನ್ನು ಕುರಿತಾದ ಅವಳ ಕಟುವಾದ ವಿಮರ್ಶೆಯ ಹೀಗಿದೆ: ಬೆಟ್ಟದ ನೆಲ್ಲಿಯ ಕಾಯಿ ಪಟ್ಟಣಕ್ಕೆ ಹೊತ್ತುಕೊಂಡು ಹೋಗಿ ಹೊಟ್ಟೆಯ ಒರೆಯುವವನಂತೆ, ಉತ್ತಮ ತೇಜಿಯ ಹೆಸರ ಕೇಳಿ ಕಡಲೆಯ ತಿಂಬ ಗಾವಲಿಗನಂತೆ, ಅತ್ತೆಯ ಹೆಸರ ಹೇಳಿ ಹೊಟ್ಟೆಯ ಒರೆಯ ತೊತ್ತಿನಂತೆ, ಆದ್ಯರ ವಚನಗಳ ಅಲ್ಲಿಗಲ್ಲಿಗೆ ಉಸುರಿ ಅನ್ನ ಕೂಳಿಂಗೆ ಹರಿದಾಡುವ ಅಜ್ಞಾನಿಗಳ ಅನುಭಾವಿಗಳೆಂಬೆನೆ ಅಯ್ಯ, ಆಯಾ ವಿರಕ್ತರೆಂಬೆನೆ, ವೇಷದ ಒತ್ತು ತಿರುಗುವ ಒಂಬನಂತೆ, ಬಲ್ಲೆ ಬಲ್ಲೆನೆಂಬ ಅಹಂಕಾರವ ನುಡಿವ ಬವಿಗಳ ಅನುಭಾವಿಗಳೆಂಬೆನಲ್ಲದೆ ವಿರಕ್ತರೆಂಬೆನೆ, ವಿಷಯವ ಮುಂದುಗೊಂಡು ತಿರುಗುವ ಅನುಭಾವಿಗಳ ನಾನಂತೂ ವಿರಕ್ತರೆಂಬೆನಯ್ಯ ಅಮುಗೇಶ್ವರ ಲಿಂಗವೇ. ನಿಜವಾದ ಭಕ್ತರು ಯಾರು, ನಿಜವಾದ ವಿರಕ್ತರು ಯಾರು ಮತ್ತು ವೇಷಗಾರರು ಯಾರು ಎನ್ನುವುದನ್ನು ಅಮುಗೆ ರಾಯಮ್ಮನು ಈ ವಚನದಲ್ಲಿ ಸ್ಪಷ್ಟಗೊಳಿಸಿದ್ದಾಳೆ. ವಿಷಯಾಸಕ್ತಿಯನ್ನು ಹೊರದೂಡದೆ ಅನುಭಾವದ ನೆಲೆಯನ್ನು ಹೊಂದುವುದು ಅಸಾಧ್ಯ ಎನ್ನುವುದು ಸತ್ಯವೂ ಈ ವಚನದಲ್ಲಿ ಪ್ರಕಟವಾಗುತ್ತದೆ. ಅಂತೆಯೇ ನಿಜವಾದ ಶರಣರು ಅಥವಾ ವಿರಕ್ತರು ಕಂಡುಬರುವುದು ಕಷ್ಟ. ಹೊಟ್ಟೆಪಾಡಿಗಾಗಿ ವಚನಗಳನ್ನು ಅಲ್ಲಲ್ಲಿ ಹೇಳುತ್ತಾ ಅನ್ನಕ್ಕಾಗಿ ಆಟಕಟ್ಟುವ ಅಜ್ಞಾನಿಗಳನ್ನು ಅನುಭಾವಿಗಳೆನ್ನಲಾರೆ, ವಿರಕ್ತರೆನ್ನಲಾರೆ. ಡೊಂಬನಂತೆ ವೇಷ ಹಾಕಿ ತಿರುಗುವ ನನಗೆಲ್ಲ ತಿಳಿದಿದೆ ಎಂಬ ಅಹಂಕಾರದಿಂದ ಮೆರೆಯುವ ಭುವಿಯನ್ನು ಬೇಕಾದರೆ ಅನುಭಾವಿ ಎನ್ನಬಲ್ಲೆ. ಆದರೆ ಅನುಭಾವಿಗಳಾಗಿದ್ದರೂ ಭೋಗ ಲಾಲಸೆಯನ್ನು ಮುಂದಿಟ್ಟುಕೊಂಡು ತಿರುಗುವವರನ್ನು ಹೇಗೆ ವಿರಕ್ತರೆಂದು ಕರೆಯಲಿ ಎಂದು ಅವಳು ಪ್ರಶ್ನಿಸುತ್ತಾಳೆ. ಈಕೆಯ ದೃಷ್ಟಿಗೆ ಬಹುತೇಕ ನಿಷ್ಠೆಯಿಲ್ಲದ ಹುಸಿ ಭಕ್ತರೇ ಕಾಣುತ್ತಾರೇನೋ ಎಂದೆನಿಸುತ್ತದೆ. ಅಮುಗೆ ರಾಯಮ್ಮನ ವಚನಗಳಲ್ಲಿ ಮತ್ತೆ ಮತ್ತೆ ಪ್ರಕಟವಾಗುವ ಅಂಶವೆಂದರೆ ನಿಜವಾದ ಭಕ್ತಿ ಮತ್ತು ಸದ್ಭಕ್ತನ ಗುಣಗಳು. ಈ ನೆಲೆಯಲ್ಲಿ ಒಂದು ವಚನ ಇಂತಿದೆ: ಆಕಾಶಕ್ಕೆ ಹಾರುವಂಗೆ ದೋಟಿಯ ಕೋಲ ಹಂಗೆ ತಕ್ಕಯ್ಯ, ಭೂಮಿಯ ಸೋಂಕದೆ ನಡೆವವಂಗೆ ಭೂಮಿಯ ಹಂಗೆ ತಕ್ಕಯ್ಯ, ತನ್ನ ತಾನರಿದವಂಗೆ ಬಿನ್ನಾಣದ ಮಾತೇ ತಕ್ಕಯ್ಯ, ಅಗಮ್ಯವಾಗಿ ಚರಿಸುವಂಗೆ ಅಂಗನೆಯರ ಅಂಗೇ ತಕ್ಕಯ್ಯ, ಅಮುಗೇಶ್ವರ ಲಿಂಗವ ನರಿಯದ ಶರಣಂಗೆ ಕಾವಿ ಕಾಶಾಂಬರವ ಒದ್ದು ತಿರುಗುವ ಕರ್ಮಿಗಳ ಅಂಗೇ ತಕ್ಕಯ್ಯ. ಆಕಾಶದಲ್ಲಿ ಹಾರುವವನಿಗೆ ದೋಟಿಯ ಕೋಲಿನ ಹಂಗಿಲ್ಲ. ಅರ್ಥಾತ್ ನಿಜವಾದ ಜ್ಞಾನವನ್ನು ಹೊಂದಿ ಪರಾತ್ಪರದತ್ತ ನಡೆಯುವವನಿಗೆ ಇನ್ನೊಬ್ಬರ ಅವಶ್ಯಕತೆಯೂ ಇರುವುದಿಲ್ಲ. ಭೂಮಿಗೆ ಅಂಟದೆಯೇ ನಡೆಯುವವನಿಗೆ ಭೂಮಿಯ ಹಂಗಿಲ್ಲ. ಅರ್ಥಾತ್ ಆಸೆ ಅರಿಷಡ್ವರ್ಗಗಳನ್ನು ಜಯಿಸಿದವನಿಗೆ ಲೌಕಿಕದ ಹಂಗು ಅಗಮ್ಯವಾದ ಬಳಿಕ ಅಂಗನೆಯರ ಹಂಗೆಲ್ಲಿಯದು? ಅಂತೆಯೇ ಪರಾತ್ಪರನಿಗೆ ಶರಣಾದ ಬಳಿಕ ಕಾವಿ ಕಾಶಾಂಬರ ಮೊದಲಾದವನ್ನು ಧರಿಸಿ ತಿರುಗುವ ಅಂಗೇಕೆ ಎನ್ನುವುದು ರಾಯಮ್ಮನ ಪ್ರಶ್ನೆಯಾಗಿ ತೋರುತ್ತದೆ. ಅಮುಗೆ ರಾಯಮ್ಮನ ವಚನಗಳಲ್ಲಿ ಜ್ಞಾನದ ಸ್ವರೂಪವನ್ನು ಕುರಿತಂತೆ ನಿರ್ದಿಷ್ಟವಾದ ವಿಚಾರಗಳಿವೆ. ಆತ್ಮ ಮತ್ತು ಪರಮಾತ್ಮ ಇವುಗಳ ಸಾಂಗತ್ಯದಲ್ಲಿ ಜ್ಞಾನದ ಪಾತ್ರವನ್ನು ರಾಯಮ್ಮನ ವಚನಗಳು ವಿಶದಪಡಿಸುತ್ತವೆ. ಹೋಲಿಕೆ ದೃಷ್ಟಾಂತಗಳ ಮೂಲಕ ಜ್ಞಾನದ ಸ್ವರೂಪವನ್ನು ಅವಳು ಪರಿಣಾಮಕಾರಿಯಾಗಿ ಹಿಡಿದಿಡುತ್ತಾಳೆ. ಕಾದ ಹಾಲ ನೊಣ ಮುಟ್ಟಬಲ್ಲುದೆ, ಕಿಚ್ಚಿನೊಳಗಣ ಗುಂಡ ಬೆಕ್ಕು ಮುಟ್ಟಬಲ್ಲುದೆ, ಮರುಜವಣಿಯ ಕಡ್ಡಿ ಕೈಯಲ್ಲಿದ್ದವಂಗೆ ಸರ್ಪ ಕಡಿಯಬಲ್ಲುದೆ, ಈ ತ್ರಿವಿಧವನರಿದವಂಗೆ ಹಿಂದೆ ಶಂಕೆ ಇಲ್ಲ, ಮುಂದೆ ಭೀತಿ ಇಲ್ಲ. ಕಳಂಕು ಇಲ್ಲದೆ ಅಮುಗೇಶ್ವರ ಲಿಂಗವು ಅಪ್ಪಿಕೊಂಡಿತ್ತು. ಇಲ್ಲಿ ಹೇಳುವ ಹಿಂದೆ ಶಂಕೆ ಇರದ ಮತ್ತು ಮುಂದೆ ಭೀತಿ ಇರದ ಸ್ಥಿತಿಯೇ ಜ್ಞಾನದ ಸ್ಥಿತಿ. ಹೀಗೆ ಜ್ಞಾನಿಯಾದವನನ್ನು ಯಾವುದು ತಾನೇ ಬಾಧಿಸಲು ಸಾಧ್ಯ? ಕಾದ ಹಾಲು, ಕಿಚ್ಚಿನೊಳಗಣ ಗುಂಡು ಮತ್ತು ಮರುಜವಣಿಯ ಕಡ್ಡಿಯ ಹೋಲಿಕೆಗಳ ಮೂಲಕ ಜ್ಞಾನದಿಂದ ದಕ್ಕುವ ವಿಶಿಷ್ಟವಾದ ಸ್ಥಿತಿಯನ್ನು ರಾಯಮ್ಮ ನಿರೂಪಿಸುತ್ತಿದ್ದಾಳೆ. ಜ್ಞಾನದ ಬೆಳಕು ಪ್ರಾಪ್ತವಾದ ಬಳಿಕ ಪರಮಾತ್ಮನ ಸಾಕಾರದ ಮಹಾದ್ವಾರ ತೆರೆದಂತೆಯೇ ಸರಿ. ಜ್ಞಾನದ ಮಹತ್ವವನ್ನು, ಅದರ ಪರಿಯನ್ನು ರಾಯಮ್ಮ ವರ್ಣಿಸುವುದು ಹೀಗೆ: ಜ್ಞಾನವೆಂಬುದು ಬೀದಿಯ ಪಸರವೇ, ಬೊಕ್ಕಣಕ್ಕೆ ತುಂಬುವ ಹುರುಳಿಯೇ, ಚೀಲದೊಳಗಣ ಜೀರಿಗೆಯೇ, ಗಾಣದೊಳಗಣ ಇಂಡಿಯೇ. ಜ್ಞಾನವೆಂಬುದು ಎಲ್ಲರೊಂಡು ಬೀರದಿರಬೇಕು, ಗೆಲ್ಲ ಸೋಲಿನ ಮಾತು ಬಂದಡೆ ಗೆಲ್ಲವ ನುಡಿಯದಿರಬೇಕು. ಇಂಗಿರಬಲ್ಲಡೆ ವಿರಕ್ತನೆಂಬೆನೆ, ಈಶ್ವರನೆಂಬೆನೆ, ಅಮುಗೇಶ್ವರ ಲಿಂಗವೆಂಬೆನೆ. ಜ್ಞಾನವು ಎಲ್ಲರಿಗೂ ಸುಲಭವಾಗಿ ದಕ್ಕುವ ಸಾಧನವಲ್ಲ. ಸದಾಕಾಲವು ಪರಾತ್ಪರದ ಆ ಬೆಳಕನ್ನು ಮನದಲ್ಲಿ ತುಂಬಿಕೊಂಡು ಅದನ್ನೇ ಚಿಂತಿಸಿ ಧ್ಯಾನಿಸಿ ಆತ್ಮನಲ್ಲಿ ಬೆಳಕನ್ನು ಕಾಣಬೇಕು. ತ್ರಿವಿಧವನ್ನು ಉಳಿದು ಭವದ ಬಂಧನವನ್ನು ಕಳೆದು ಪರಾತ್ಪರ ಜ್ಞಾನವನ್ನು ಸಾಧಿಸಬೇಕು. ಹೀಗೆ ಜ್ಞಾನವು ಸಿದ್ಧಿಯಾದವನೇ ವಿರಕ್ತ, ಅವನೇ ಶಿವಸ್ವರೂಪಿ. ಸತತವಾದ ಸಾಧನೆ ಮತ್ತು ಜ್ಞಾನ ಮಾರ್ಗದಿಂದ ಮಾತ್ರ ಶಿವಸಾಕ್ಷಾತ್ಕಾರ ಸಾಧ್ಯವೆನ್ನುವುದು ರಾಯಮ್ಮನ ಮಾತುಗಳ ಇಂಗಿತವಾಗಿದೆ. ಆ ಅಜ್ಞಾನಿಗಳ ನಿಸ್ಸಾರತೆಯನ್ನು ಬಯಲು ಮಾಡುವ ವಚನ ಇಂತಿದೆ. ಉತ್ತಮ ತೇಜಿಯ ಅಮರಿಗೆ ಸುಪ್ಪತ್ತಿಗೆಯ ಬಲ್ಲದೆ, ಕತ್ತೆಯ ಮರಿಗೆ ಸುಪ್ಪತ್ತಿಗೆಯ ಆಸುವರೇ, ಅಜ್ಞಾನಿಗಳ ಹೃದಯದಲ್ಲಿ ಬುರುಮಾಮೃತವನ್ನು ಸುರಿದಡೆ ಪರರ ಕಾಡಿ ಬೇಡದೆ ಮಾಣ್ಬರೆ, ಕುಂಜರನ ವೇಷವ ತೊಟ್ಟು ಹಂದಿಯಂತೆ ತಿರುಗುವ ಅಜ್ಞಾನಿಗಳನೇನೆಂಬೆ. ಉತ್ತಮ ಜಾತಿಯ ಕುದುರೆಯ ಮರಿಗೆ ಸುಪ್ಪತ್ತಿಗೆಯನ್ನು ಹಾಸಿಯಾರು, ಕತ್ತೆಯ ಮರಿಗೆ ಸುಪ್ಪತ್ತಿಗೆಯನ್ನು ಯಾರೂ ಹಾಸುವುದಿಲ್ಲ. ಹಾಗೆಯೇ ಅಜ್ಞಾನಿಗಳಿಗೆ ಜ್ಞಾನ ತಿಳುವಳಿಕೆಯ ಪರಮಾಮೃತವನ್ನು ಊಡಿದರೂ ಅವರು ತಮಗಂಟಿದ ಬುದ್ಧಿವಾದ ಬೇಡುವಿಕೆಯನ್ನು ಬಿಡುವುದಿಲ್ಲ. ಕಂಡಿದ್ದನ್ನು ತಿನ್ನುತ್ತಾ ತಿರುಗುವ ಹಂದಿಯು ಹೊರಗೆ ಆನೆಯ ವೇಷವನ್ನು ಧರಿಸಿದಂತೆ ಅಜ್ಞಾನಿಗಳ ನಡವಳಿಕೆ ಎನ್ನುವುದು ಅಮುಗೆ ರಾಯಮ್ಮನ ವಚನಗಳು ಇಂಗಿತವಾಗಿದೆ. ವಚನಗಳಲ್ಲಿ ವೀರಶೈವ ಸಿದ್ಧಾಂತ ಮತ್ತು ತತ್ವಗಳ ಏಳುವಿಕೆ, ಸಮಾಜ ವಿಮರ್ಶೆ, ಡಾಂಬಿಕತೆಯ ಮತ್ತು ಆಷಾಢಭೂತಿತನದ ವಿಡಂಬನೆ, ಕಾಯಕ ಮತ್ತು ದಾಸೋಹಗಳ ಪುರಸ್ಕಾರ, ಭಕ್ತ ಭಕ್ತಿ, ಜ್ಞಾನ, ವೇದಾಗಮಗಳ ಮತ್ತು ಕರ್ಮಠತೆಯ ತಿರಸ್ಕಾರ ಇವೆಲ್ಲವೂ ರಾಯಮ್ಮನ ವಚನಗಳಲ್ಲಿ ತೀಕ್ಷ್ಣವಾದ ವಿಮರ್ಶೆಗೆ ಒಳಗಾಗಿವೆ. ಶರಣಕ್ರಾಂತಿಯ ಬೆಳಕಿನಿಂದ ತನಗೆ ದತ್ತವಾದ ವೈಚಾರಿಕತೆಯ ಪ್ರಭೆಯಲ್ಲಿ ಮುಂದೆ ಸಾಗಿ ಅಭಿವ್ಯಕ್ತಿಯ ಅರ್ಥವಂತಿಕೆ ಮತ್ತು ಘನತೆಗಳನ್ನು ಅಮುಗೆ ರಾಯಮ್ಮ ಸಾಧಿಸಿದ್ದಾಳೆ. ರಾಯಮ್ಮನ ವೈಚಾರಿಕತೆಯ ಮತ್ತೊಂದು ಮುಖ್ಯವಾದ ಆಯಾಮ ಪ್ರಕಟಗೊಳ್ಳುವುದು ಸಾಂಪ್ರದಾಯಿಕವಾದ ಹಾಗೂ ರೂಢಿಗತವಾದ ಭಾವನೆಗಳು. ಸಂವೇದನೆಗಳನ್ನು ಮೀರಿ ಅವಳು ತನ್ನ ಪ್ರತಿಕ್ರಿಯೆಗಳನ್ನು ಅಭಿವ್ಯಕ್ತಿಸಿದಾಗ ಇಂತಹ ಎಡೆಗಳಲ್ಲಿ ರಾಯಮ್ಮ ಶರಣಕ್ರಾಂತಿಯ ಮೌಲಿಕತೆಯನ್ನು ಹೆಚ್ಚಿಸುವಂತೆ ಪ್ರಕಟವಾಗುತ್ತಾಳೆ. ಸಮಕಾಲೀನ ನೆಲೆಗಳಲ್ಲಿ ಶರಣಕ್ರಾಂತಿಯ ಮತ್ತು ವಚನ ಸಾಹಿತ್ಯದ ಪ್ರಸ್ತುತತೆಯನ್ನು ಬಿಂಬಿಸುವಂತೆ ತೋರುತ್ತಾಳೆ.
ಇದುವರೆಗೆ ವಚನೋದಯ 18ನೇ ಕಾರ್ಯಕ್ರಮದಲ್ಲಿ ಅಮುಗೆಯ ರಾಯಮ್ಮನ ವಚನವನ್ನ ವಾಚನ ಮಾಡಿದವರು ಡಾಕ್ಟರ್ ಪಿ ನಾಗರಾಜ್. ಕೇಳಿದರೆ ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.